Hi all, welcome to Ladies Corner. ನಾನಿವತ್ತು ಒಂದು ಡಿಸೈನ್ನ ತೋರಿಸ್ತಾ ಇದ್ದೀನಿ. ಇದು ಬಂದುಬಿಟ್ಟು ನಾನು ಮದುವೆ ಬ್ಲೌಸ್ಗೆ, ಮದುವೆ ಸೀರೆಗೆ ವರ್ಕ್ ಮಾಡಿರೋದು. ಇದು ಸೀರೆ ಬಂದುಬಿಟ್ಟು ಲೈಟ್ ಪರ್ಪಲ್ ಕಲರು ಮತ್ತು ಬಾಟಲ್ ಗ್ರೀನ್ ಮಿಕ್ಸ್ ಇದೆ, ಹೆವಿ ಜರಿ ಇದೆ. ಸೊ ಹಾಗಾಗಿ ನಂದು ವಿಡಿಯೋ ಎಲ್ಲ ಬ್ಲರ್ ಆಗುತ್ತೆ, ದಯವಿಟ್ಟು ಯಾರು ಬೇಜಾರು ಮಾಡ್ಕೋಬೇಡಿ, ಬೇಜಾರು ಮಾಡ್ಕೊಳ್ತೀರಾ ವಿಡಿಯೋ ನೋಡಿ. ಹಾಗೆ ನಿಮ್ಗೆ ಯಾರಿಗಾದರೂ ಇಷ್ಟ ಆದರೆ ಡಿಸೈನು ನಿಮ್ಮ ಸ್ಯಾರಿ ಬ್ಲೌಸ್ನು ಕೂಡ ನೀವು ಕಳಿಸ್ಕೊಡ್ಬೋದು. ಇದು ಕೂಡ ನನಗೆ ಆನ್ಲೈನಿಂದ ಬಂದಿರೋ ಅಂಥ ಆರ್ಡರೇ. ಇದು ಬಂದು ತುಮಕೂರಿಂದ ಬಂದಿದೆ. ಸೊ ಕಸ್ಟಮರ್ ಹೆಸರು ಬಂದು ಪ್ರಿಯಾಂಕಾ ಅಂತ. ಸೊ ಇದು ಮದುವೆ ಬ್ಲೌಸು. ಅವರು ಎರಡು ಸ್ಯಾರಿನ ಕಳಿಸ್ಕೊಟ್ಟಿದ್ದಾರೆ. ಒಂದು ಗ್ರೀನ್ ವಿತ್ ಪಿಂಕು, ಇನ್ನೊಂದು ಬಾಟಲ್ ಗ್ರೀನು ಮತ್ತು ಪರ್ಪಲ್ ಕಲರ್ ಮಿಕ್ಸ್ ಇದೆ. ಸೊ ಈ ಸ್ಯಾರಿ ಪ್ರೈಸ್ ಬಂದು 25,000 ವರ್ತ್ ಇದೆ. ಸೊ ನಿಮಗೆ ನಾನು ಬೇಕಾದರೆ ಅದರದ್ದು ಪ್ರೈಸ್ ಟ್ಯಾಗ್ ಕೂಡ ಇದೆ, ನಾನು ತೋರಿಸ್ಕೊಡ್ತೀನಿ. ಯಾರಿಗಾದರೂ ಭಯ ಇರುತ್ತೆ, ಇಷ್ಟು ಕಾಸ್ಟ್ಲಿ ಸ್ಯಾರಿನ ನಾನು ಹೇಗೆ ಕಳಿಸೋದು, ಯಾವ ನಂಬಿಕೆಯಿಂದ ಕಳಿಸ್ಲಿ, ಅಥವಾ ಕೊರಿಯರಲ್ಲಿ ಏನಾದರೂ ಮಿಸ್ ಆಗುತ್ತಾ, ಅಥವಾ ಹೇಗೆ ನಂಬಿ ಇವ್ರನ್ನ ಕಳಿಸ್ಬೋದು ಅನ್ನೋ ಡೌಟ್ಸ್ ಎಲ್ಲ ಇರುತ್ತೆ. ಸೊ ಹಾಗಾಗಿ ಅಂಥವರಿಗೋಸ್ಕರ ದಯವಿಟ್ಟು ಯಾವುದೇ ಭಯನೂ ಪಟ್ಕೋಬೇಡಿ. ನಮ್ಮಲ್ಲಿ ರೀಸನೇಬಲ್ ಪ್ರೈಸ್ ಇರೋದ್ರಿಂದ ನೀವು ನಿಮಗೆ ಇಷ್ಟ ಬಂದಂಥ ಡಿಸೈನ್ನ ನಮ್ಮ ಹತ್ರ ಮಾಡಿಸ್ಕೋಬೋದು. ಬ್ರೈಡಲ್ ಡಿಸೈನ್ ಕೂಡ ಮಾಡಿಕೊಡ್ತೀವಿ, ಹಾಗೆ ಸಿಂಪಲ್ ಡಿಸೈನ್ ಕೂಡ ಮಾಡಿಕೊಡ್ತೀವಿ. ವಿತ್ ರೀಸನೇಬಲ್ ಪ್ರೈಸಲ್ಲಿ ಕೂಡ ನಾವು ಮಾಡಿಕೊಡ್ತೀವಿ. ಇದು ನೋಡ್ತಾ ಇರ್ಬೋದು, ಜಸ್ಟ್ 1400ಗೆ ನಾನು ಈ ವರ್ಕ್ ಮಾಡಿರೋದು. ಗ್ರ್ಯಾಂಡಾಗಿ ಕೂಡ ಇದೆ. ಹಾಗೆ ನಾನು ಸ್ಯಾರಿ ಮ್ಯಾಚಿಂಗ್ ಕೂಡ ಮಾಡಿದ್ದೀನಿ. ಇದು ಸೀರೆ ಬೆಲೆ ಬಂದು 25,000 ರೂಪಾಯಿ ಸ್ಯಾರಿ, ಆ್ಯಂಡ್ ಇನ್ನೂ ಒಂದು ಸೀರೆ ಬಂದು 8,000 ರೂಪಾಯಿ ಸೀರೆ. ಸೊ ಟೋಟಲ್ಲು ಒಂದು 32,000ವರೆಗೂ ಕಾಸ್ಟ್ ಆಗುತ್ತೆ. ಅಷ್ಟು ನಂಬಿಕೆಯಿಂದ ನಮಗೆ ಕಳಿಸ್ಕೊಟ್ಟಿದ್ದಾರೆ. ಸೊ ಹಾಗಾಗಿ ಇವತ್ತು ಈ ವರ್ಕು ಮುಗ್ದಿದೆ, ಈ ಸ್ಯಾರಿ ಇದು ವರ್ಕ್ ಮುಗ್ದಿದೆ. ಸೊ ಹಾಗೆ ಸಿಂಪಲಾಗಿ ಒಂದು ಸಣ್ಣದಾಗಿ ಎಕ್ಸ್ಪ್ಲನೇಷನ್ ಕೊಡೋಣ ಅಂತ ಬಂದಿದ್ದೀನಿ. ಸೊ ನೋಡ್ತಾ ಇರ್ಬೋದು, ಇದು ಫ್ರಂಟ್ ನೆಕ್ಕು. ವಿಡಿಯೋ ಅಲ್ಲೆಲ್ಲ ಬ್ಲರ್ ಆಗುತ್ತೆ, ದಯವಿಟ್ಟು ಯಾರೂ ಬೇಜಾರು ಮಾಡ್ಕೋಬೇಡಿ. ಹಾಗೆ ಏನಾದರೂ ಟಿಪ್ ಇದ್ದರೆ ಕೊಡಿ. ಈ ವಿಡಿಯೋ ಯಾಕೆ ಈ ಥರ ಬ್ಲರ್ ಆಗುತ್ತೆ, ನಾನು ಹೇಗೆ ವಿಡಿಯೋ ಮಾಡಬೇಕು ಅನ್ನೋದು ಯಾರಿಗಾದರೂ ಗೊತ್ತಿದ್ದರೆ ದಯವಿಟ್ಟು ನನಗೆ ಹೇಳಿಕೊಡಿ. ಸೊ ನಾನು ಅದು ತಗೊತೀನಿ. ಹಾಗೆ ನಿಮ್ಗೇನಾದರೂ ಕಮೆಂಟ್ ಮಾಡಬೇಕು ಅಂತ ಇದ್ದರೆ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ನಮ್ಮ ಡಿಸೈನ್ಸ್ ಆಗಿರ್ಬೋದು ಹೇಗಿದೆ ಅನ್ನೋದನ್ನೆಲ್ಲ ನೀವು ಕಮೆಂಟ್ಸ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ. ಮತ್ತು ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ತೀರಾ ನನ್ನ ಚಾನಲ್ನ ನೋಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಒಂದು ಸಬ್ಸ್ಕ್ರೈಬ್ ಅಥವಾ ಲೈಕ್ ನಮಗೆ ಮೋಟಿವೇಶನ್ ಕೊಡುತ್ತೆ. ಬನ್ನಿ ಈಗ ವಿಡಿಯೋ ನೋಡೋಣ. ಫಸ್ಟಿಗೆ 2 ಲೈನ್ಸು ಝರಿ ಥ್ರೆಡ್ ಗೋಲ್ಡನ್ ಕಲರೇ ತೊಗೊಂಡಿದ್ದೀನಿ. ಸೊ ಝರಿ ಥ್ರೆಡ್ ಕಾಣಿಸ್ತಾ ಇಲ್ಲ ಅನಿಸುತ್ತೆ, ಸೇಮ್ ಕಲರೇ ಇದೆ. ಸೊ ಹಾಗಾಗಿ ಕಾಣಿಸ್ತಾ ಇಲ್ಲ. ಅದರಿಂದ ನಾನು 3 ಲೈನ್ಸು ಸ್ಯಾರಿ ಕಲರಲ್ಲಿ ಪರ್ಪಲ್ ಕಲರ್ ಸಿಲ್ಕ್ ಥ್ರೆಡಲ್ಲಿ ನಾನು 3 ಲೈನ್ಸ್ ಝರಿ ಥ್ರೆಡಲ್ಲಿ ನಾನು ವರ್ಕ್ ಮಾಡಿದ್ದೀನಿ. ಅದರ ನೆಕ್ಸ್ಟು 1 ಲೈನು ಶುಗರ್ ಬೀಡನ್ನ ಸ್ಟಿಚ್ ಮಾಡಿದ್ದೀನಿ. ನೆಕ್ಸ್ಟು ತಿಲಗಮ್ ಶೇಪಲ್ಲಿರೋ ಕುಂದಾನ್ಸ್ನ ನಾನು ಒಂದು 0.5 ಇಂಚಸಲ್ಲಿ ನಾನು ಸ್ಟಿಕ್ ಮಾಡ್ಕೊಂಡಿದ್ದೀನಿ ಎಲ್ಲ. ಸೊ ಅದ್ರ ಸುತ್ತ ಶುಗರ್ ಬೀಡನ್ನ ಕೊಟ್ಟು ನೆಕ್ಸ್ಟು ಟಿಪ್ಪಲ್ಲಿ ಬಂದು ಒಂದು 3 mm dull gold bead, sugar bead ಆ ಕಡೆ ಈ ಕಡೆ ಮಾಡಿ ಸೆಂಟ್ರಲ್ಲಿ ಒಂದು 3 mm dull gold sugar bead ಅಂತ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಸೆಂಟ್ರಲ್ಲೆಲ್ಲ ಖಾಲಿ ಬಿಟ್ಟರೆ ಚೆನ್ನಾಗಿರಲ್ಲ ಅಂದ್ಬಿಟ್ಟು ಒಂದು ವೀಟ್ ಬೀಡು ಒಂದು ಶುಗರ್ ಬೀಡನ್ನ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಸೊ ಇದಾಗಿರುತ್ತೆ ನೆಕ್ ಡಿಸೈನ್. ಸೊ ಇದು ನೆಕ್ ಡಿಸೈನು. ಇದು ಫ್ರಂಟ್ ನೆಕ್ ಏನಿದೆ ಅದೇ ಬ್ಯಾಕ್ ನೆಕ್ಕಲ್ಲಿ ಕೂಡ ನಾವು ವರ್ಕ್ ಮಾಡಿದ್ದೀವಿ. ಸೊ ಸಣ್ಣ ಸಣ್ಣದಾಗಿ ಮೋಟಿಫ್ ಕೂಡ ಹಾಕಿದ್ದೀವಿ, ನೋಡ್ತಾ ಇರ್ಬೋದು. 3 mm dull gold bead ಮತ್ತು sugar bead, 3 mm dull gold bead, sugar bead ಆ ಕಡೆ ಈ ಕಡೆ ಸ್ಟಿಚ್ ಮಾಡಿ ಸೆಂಟ್ರಲ್ಲೂ 3 mm dull gold bead sugar ಬೀಡನ್ನ ಹಾಕಿ ಚಿಕ್ಕದಾಗೊಂದು ಬುಟ್ಟನ ರೆಡಿ ಮಾಡಿದ್ದೀವಿ. ಸೊ ಇದಾಗಿರುತ್ತೆ front neck design. So back neck ಕೂಡ ಇದೇ ಡಿಸೈನ್ ಇರುತ್ತೆ. ಹಾಗೆ ಬಂದರೆ ಇದು ಸ್ಲೀವ್ ವರ್ಕ್. ಇವರು ತುಂಬ ಸಣ್ಣ ಇರೋದ್ರಿಂದ ಲೆಂತ್ ಬಂದು ಇದರಲ್ಲಿ ನಿಮಿಷ, ಇವರು ತುಂಬ ಸಣ್ಣ ಇರೋದ್ರಿಂದ ಲೆಂತ್ 10 ಇಂಚಸ್ಸೇ ಇದೆ. ಸೊ ಇದು ಬಂದ್ಬಿಟ್ಟು 8.5 ಇಂಚಸ್, ವಿಡ್ತ್ 8.5 ಇಂಚಸ್ ಇಟ್ಟಿದ್ದೀನಿ, ನೋಡ್ತಾ ಇರ್ಬೋದು 8.5 ಇಂಚಸ್ಸು ಇಟ್ಟಿದ್ದೀನಿ. ಸೊ ಇಲ್ಲಿ ಬಂದು ನಾನು 5 ಇಂಚ್ ಗ್ಯಾಪಲ್ಲಿ ಒಂದು ಟ್ರಯಾಂಗಲ್ ಶೇಪ್ ಮಾಡಿ ಇಲ್ಲಿ ಅದ್ರ ಒಳಗಡೆ 0.5 ಇಂಚ್ ಗ್ಯಾಪಲ್ಲಿ ನಾನು ಸಿಲ್ಕ್ ಥ್ರೆಡ್ಡಲ್ಲಿ ಚೈನ್ ಸ್ಟಿಚ್ ಹಾಕಿದ್ದೀನಿ. ಸೆಂಟ್ರಲ್ ಒಂದೊಂದು 3 mm dull gold ಬೀಡನ್ನ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಸೊ ಇದು ಬಾರ್ಡರ್ ಲೈನ್ ಬಂದ್ಬಿಟ್ಟು ಸೇಮು ಫ್ರಂಟ್ ನೆಕ್ಕಲ್ಲಿ ಏನು ಡಿಸೈನ್ ಇದೆಯೋ ಅದೇ 2 line zari thread, 3 lines silk thread chain stitch, ಅದರ next 1 line sugar bead stitch ಮಾಡ್ಕೊಂಡಿದ್ದೀನಿ. ಸೊ ಈಗ ಇಲ್ಲಿ ಬಂದರೆ ಔಟರ್ ಲೈನಲ್ಲಿ, ಈ ಟ್ರಯಾಂಗಲ್ ಶೇಪ್ ಔಟರ್ ಲೈನಲ್ಲಿ ನಾನು 2 ಲೈನ್ಸಲ್ಲಿ ಶುಗರ್ ಬೀಡನ್ನ ಸ್ಟಿಚ್ ಮಾಡಿದ್ದೀನಿ. ಹಾಗೆ 0.5 ಗ್ಯಾಪಲ್ಲಿ ತಿಲಗಮ್ ಸ್ಟೋನ್ ಪರ್ಪಲ್ ಕಲರ್ ಸ್ಟೋನ್ ಕುಂದಾನ್ಸ್ನ ನಾನು ಸ್ಟಿಕ್ ಮಾಡಿದ್ದೀನಿ. ಫೆವಿಗ್ಲೂ ಹಾಕಿ ನಾನು ಸ್ಟಿಕ್ ಮಾಡಿದ್ದೀನಿ. ಅದರ ನೆಕ್ಸ್ಟು ಇಲ್ಲಿ ನಮ್ಮ ಟಿಪ್ ಆ್ಯಂಡ್ ಬಾಟಮಲ್ಲಿ ಹೋಲ್ಸ್ ಇರೋದ್ರಿಂದ ನಾನು ಇನ್ನೂ ಸೆಕ್ಯೂರ್ ಆಗಿರಲಿ ಅನ್ನೋ ಕಾರಣಕ್ಕೋಸ್ಕರ ನಾನು ಸ್ಟಿಚ್ ಕೂಡ ಮಾಡಿದ್ದೀನಿ. ಸೊ ಈ ಪರ್ಪಲ್ ಕಲರ್ ಕುಂದನ್ಸ್ ಏನಿದೆ ಅದು ಯಾವುದೇ ಕಾರಣಕ್ಕೂ ಉದುರೋಗೋದಿಲ್ಲ. ಒಂದು ಗಮ್ ಹಾಕಿ ಸ್ಟಿಕ್ ಮಾಡಿದ್ದೀನಿ ಮತ್ತು ಹಾಗೆ ಸ್ಟಿಚ್ ಕೂಡ ಮಾಡಿದ್ದೀನಿ. ಸೊ ಹಾಗಾಗಿ ಬೀಳೋದಿಲ್ಲ. ನೆಕ್ಸ್ಟು ಸುತ್ತ ಶುಗರ್ ಬೀಡ್ ಸ್ಟಿಚ್ ಮಾಡಿ ಟಿಪ್ಪಲ್ಲಿ ನಾನು 3 mm dull gold bead ಮತ್ತು ಶುಗರ್ ಬೀಡನ್ನ ಆ ಕಡೆ ಈ ಕಡೆ ಸ್ಟಿಚ್ ಮಾಡಿ ಸೆಂಟ್ರಲ್ ಕೂಡ ಸೇಮ್ ಸ್ಟಿಚ್ ಮಾಡಿದ್ದೀನಿ. ಒಂದು ಬುಟ್ಟ ಏನಿದೆ ಅದನ್ನು ಟಿಪ್ಪಲ್ಲಿ ಹಾಕಿದ್ದೀನಿ. ಹಾಗೆ ಸೇಮು ಸೆಂಟ್ರಲ್ಲಿ ಖಾಲಿ ಬಿಡಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಒಂದು ವೀಟ್ ಬೀಡ್ ಹಾಗೆ ಶುಗರ್ ಬೀಡನ್ನ ಸ್ಟಿಚ್ ಮಾಡ್ಕೊಂಡು ಬಂದಿದ್ದೀನಿ. ಸೊ ಇದಾಗಿರುತ್ತೆ.
ಸೊ ಇದು ಸ್ಲೀವ್ ಡಿಸೈನು. ಸೊ ಅದರ ನೆಕ್ಸ್ಟು ಇದು 10 ಇಂಚಸ್ ಇರುತ್ತಲ್ವ, ಗ್ಯಾಪ್ ಬಿಡಬಾರ್ದು ಅನ್ನೋ ಕಾರಣಕ್ಕೆ ಅಲ್ಲಲ್ಲೇ ಒಂದೊಂದು ಸಣ್ಣದಾಗಿ ಬುಟ್ಟಗಳನ್ನ ಸ್ಟಿಚ್ ಮಾಡ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಹಾಗೆ ನಾವು ಯಾವುದೇ ಇದನ್ನ ಯೂಸ್ ಮಾಡೋದಿಲ್ಲ. ನಾವು ತುಂಬಾ ಗಮ್ ಹಾಕಿ, ಕೆಲವರು ಏನು ಮಾಡ್ತಾರೆ ಅಂದರೆ ಗಮ್ ಹಾಕಿ ಹಾಕಿ ಅಂಟಿಸ್ಕೊಂಡು ಹೋಗ್ಬಿಡ್ತಾರೆ. ನಾವು ಗಮ್ನ ಜಸ್ಟ್ ಇದಕ್ಕೋಸ್ಕರ ನಾವು ಯೂಸ್ ಮಾಡ್ತೀವಿ. ಹಾಗೆ ಅದು ಕೂಡ ಸೇಫಾಗಲಿ, ಗಮ್ಮಿದ್ರೂ ಕೂಡ ಉದುರೋಗ್ಬಿಡುತ್ತೆ ಅನ್ನೋ ಕಾರಣಕ್ಕೋಸ್ಕರ ನಾವು ಸ್ಟಿಚ್ ಕೂಡ ಮಾಡ್ತೀವಿ. ಸೊ ನೋಡ್ತಾ ಇರ್ಬೋದು, ಎಲ್ಲ ಥ್ರೆಡ್ಡು ಕೂಡ ಸೆಕ್ಯೂರ್ ಆಗಿರುತ್ತೆ, ಒಂದೊಂದು ಸ್ಟಿಚ್ಚು ಕೂಡ ಸೆಕ್ಯೂರ್ ಆಗಿರುತ್ತೆ, ಯಾವುದೇ ಕಾರಣಕ್ಕೂ ಕೂಡ ಬಿಚ್ಕೊಳ್ಳೋದಿಲ್ಲ. ಇದು ಗ್ರೀನ್ ಕಲರ್ ಇರೋದ್ರಿಂದನೇ ಕಾಣಿಸ್ತಾ ಇದೆಯಾ ಇಲ್ವಾ ಗೊತ್ತಿಲ್ಲ. ಎಲ್ಲ ಒಂದು ಪ್ರತಿಯೊಂದು ಸ್ಟಿಚ್ಚು ಕೂಡ ಸೆಕ್ಯೂರ್ ಆಗಿರುತ್ತೆ, ನೀವು ಯಾವುದೇ ಕಾರಣಕ್ಕೂ ಭಯ ಪಡೋ ಹಾಗಿಲ್ಲ. ವರ್ತ್ ಅಂತಲೇ ಹೇಳ್ಬೋದು. ನೋಡ್ತಾ ಇರ್ಬೋದು, 1400ಗೆ ನಾವು ಇಷ್ಟು ಡಿಸೈನ್ನ ಮಾಡಿ ಕೊಡ್ತೀವಿ. ನಿಮಗೂ ಯಾರಿಗಾದ್ರೂ ಇಷ್ಟ ಇದ್ದರೆ ದಯವಿಟ್ಟು ನಿಮ್ಮ ಸ್ಯಾರಿನ ಕಳಿಸ್ಕೊಡ್ಬೋದು, ಅಥವಾ ನಮ್ಮ ಹತ್ರನೇ ನಿಮಗೆ ಸ್ಯಾರಿ ಕಳಿಸೋದಕ್ಕೆ ಭಯ ಆಗುತ್ತೆ ಅಂತ ಅಂದರೆ ನಮ್ಮ ಹತ್ರ ಇರೋ ಮೆಟೀರಿಯಲಲ್ಲೇ ಕೂಡ ನಾವು ವರ್ಕ್ ಮಾಡಿ ಕೊಡ್ತೀವಿ. ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.